ಮೈಸೂರಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರ ಸುಪುತ್ರ ಒಂದು ಸುಭಾಷಿತ ಹೇಳಿದ್ದಾರೆ. ಸುಭಾಷಿತ ಅನ್ನೋದಕ್ಕಿಂತ ಗೋಲ್ಡನ್ ವರ್ಡ್ಸ್ ಏನು ಅಂತ ಹೇಳಿದ್ರೆ, ಮುಮ್ಮಡಿ
ನಾಲ್ವಡಿ
ನಾಲ್ವಡಿ ಕೃಷ್ಣರಾಜ ಒಡೆಯವರು ಏನು ಸೇವೆ ಮಾಡಿದ್ದಾರೆ ಕರ್ನಾಟಕಕ್ಕೆ, ಅದಕ್ಕಿಂತ ಹೆಚ್ಚಾದ ಸೇವೆಯನ್ನ ಮೈಸೂರಿಗೆ ಸಿದ್ದರಾಮಯ್ಯನವರು ಮಾಡಿದ್ದಾರೆ ಅಂತ ಅವರ ತಂದೆ ಮೇಲೆ ಇರುವಂತ ದುರಭಿಮಾನ ಅಭಿಮಾನ ಅಲ್ಲ ಅಂತ ಹೇಳಿದ್ದಾರೆ. ಅಷ್ಟು ಆ ಒಡೆಯರವರ ಕಾಣಿಕೆ ಈ ಕರ್ನಾಟಕಕ್ಕೆ, ಹಳೆ ಮೈಸೂರಿಗೆ ಮತ್ತು ಮೈಸೂರು ಭಾಗಕ್ಕೆ KRS ಅನ್ನ ಅವ್ರ ಮನೆಯಲ್ಲಿದ್ದಂಥ ಒಡವೆಗಳನ್ನ ಬಾಂಬೆಯಲ್ಲಿ ಅಡವಿಟ್ಟು KRS ಅನ್ನ ಕಟ್ಟಿದ್ರು. ಇವತ್ತು ಆ KRS ಇಂದ ಮೈಸೂರು, ಮಂಡ್ಯ, ಬೆಂಗಳೂರು ನಾವು ಅನ್ನ ತಿಂತಾ ಇದ್ದೀರಿ, ನೀರು ಕುಡಿತಾ ಇದ್ದೀರಿ. ಕರ್ನಾಟಕಕ್ಕೆ ವಿದ್ಯುತ್ ಶಕ್ತಿ ತಂದದ್ದು, ಸೋಪ್ ಫ್ಯಾಕ್ಟ್ರಿ ಇರ್ಬೋದು, ಸಕ್ಕರೆ ಫ್ಯಾಕ್ಟ್ರಿ ಇರ್ಬೋದು, ವಿಶ್ವವಿದ್ಯಾನಿಲಯ, ಮೈಸೂರು ವಿಶ್ವವಿದ್ಯಾನಿಲಯ ಸ್ಥಾಪನೆ ಮಾಡಿದಂಥದ್ದು. ಆ ಕಾಲದಲ್ಲೇ ಸಾಮಾಜಿಕ ನ್ಯಾಯವನ್ನ ಕೊಡಬೇಕು ಅಂತ ಎಲ್ಲ ಜಾತಿ ಸಮುದಾಯಕ್ಕೂ ಆ ಸಭೆಯಲ್ಲಿ ಅವಕಾಶ ಮಾಡಿಕೊಟ್ಟಂಥವ್ರು ಒಡೆಯರ್ ವಂಶಸ್ಥರು. ಅಂಥವ್ರನ್ನ ಸಿದ್ದರಾಮಯ್ಯನವರು ಆ ಮೂಡಾ ಸೈಟಲ್ಲಿ 14 ಸೈಟು ನನಗೇ ಬೇಕು ಅಂತ ತಗೊಂಡವ್ರನ್ನ, ಚಿನ್ನ ಅಡಬಿಟ್ಟು KRS ಅನ್ನ ಕಡ್ದಂಥವ್ರನ್ನ ಹೋಲಿಕೆ ಮಾಡೋದು ಎಷ್ಟು ಹಾಸ್ಯಾಸ್ಪದ ಆಗುತ್ತೆ. ಹೋಲಿಕೆ ಮಾಡುವಂಥದ್ದು ನನಗೆ ಪುಣ್ಯ ಅಂತ ಹೇಳಿದ್ರೆ ಮಹಾತ್ಮ ಗಾಂಧೀಜಿಗೆ ಹೋಲಿಕೆ ಮಾಡಲಿಲ್ಲಲ್ಲ, ಅದು ಪುಣ್ಯ. ಈ ತರ ಬೇಜವಾಬ್ದಾರಿ ಹೇಳಿಕೆಗಳನ್ನ ಕೊಟ್ಟು ಒಡೆಯರ ಕುಟುಂಬಕ್ಕೆ ಅವಮಾನ ಮಾಡಿದ್ದಾರೆ. ಮಹಾರಾಜರ ಕುಟುಂಬಕ್ಕೆ ಯಾರು ಈ ನಾಡಿಗೆ ಕಾಣಿಕೆಯನ್ನ ಕೊಟ್ಟರು, ಈ ನಾಡಿಯನ್ನ ಸಮೃದ್ಧಿ ಮಾಡಿದ್ರು, ಅವ್ರಿಗೆ ಅವಮಾನ ಮಾಡಿದ್ದಾರೆ. ಇದು ಇಡೀ ಹಳೆ ಮೈಸೂರಿನ ಜನಕ್ಕೆ ಮಾಡಿದಂಥ ಅವಮಾನ ಅಂತ ನಾನು ಹೇಳ್ತೀನಿ. ಕೂಡಲೇ ಅವರು ಇದ್ರ ಬಗ್ಗೆ ಕ್ಷಮಾಪಣೆ ಕೇಳಬೇಕು. ಆ ಕುಟುಂಬದ ಜೊತೆ ಹೋಲಿಕೆ ಮಾಡ್ಕೊಳಕ್ಕೆ ಸಾಧ್ಯನೇ ಇಲ್ಲ ಅಂತ ಒಂದು ಕೆಲಸವನ್ನ ಆ ಒಂದು ಕುಟುಂಬದವರು ರಾಜವಂಶದ ಮಾಡಿದ್ದಾರೆ. ಇದು ಅವರ ಬೇಜವಾಬ್ದಾರಿ ಹೇಳಿಕೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇವತ್ತು ಗ್ರೇಟರ್ ಬೆಂಗಳೂರು ವಿರೋಧಿಸಿ ಸಭೆ ನಡೀತು.
ಹೌದು, ವಿಚಾರ ನಾವು ಬೆಂಗಳೂರನ್ನ ಹೋಳು ಹೋಳು ಮಾಡ್ತಾ ಇದ್ದಾರೆ. ಈ ಹೋಳು ಹೋಳು ಬೇಡ, ಬರೀ ಬೊಗಳೆ ಬೊಗಳೆ ಬಿಡೋದು ಬೇಡ. ಬೆಂಗಳೂರಿಗೆ ಏನ್ ಮಾಡಿದ್ದೀರಾ? 2.25 ವರ್ಷ ಆಯ್ತಪ್ಪ ಬಂದು ನೀವು.
ಏನಾದರೂ ಒಂದೇ ಒಂದು ಕೆಲಸ ಏನಾದರೂ ಹೇಳ್ಗೊಳೋ ಅಂಥದ್ದು, ಕಸ ಗುಡಿಸಿದ್ದೀನಿ ಅನ್ನೋದಲ್ಲ, ಏನಾದರೂ ಹೇಳ್ಗೊಳೋದು ಒಂದೇ ಒಂದು. ಆ ಕಸನೂ ನ್ಯಾಯವಾಗಿ ಗುಡಿಸಿಲ್ಲ. ಒಂದು ಕೆಲಸ ಹೇಳಿ, ಏನೂ ಮಾಡದಿರ ಬ್ರ್ಯಾಂಡ್ ಬೆಂಗಳೂರು ಮಾಡಿ ಅಂತ ಹೇಳಿ 2 ವರ್ಷ ಆಯಿತು. ಎಲ್ಲಾಯ್ತು ಬ್ರ್ಯಾಂಡ್ ಬೆಂಗಳೂರು? ಬ್ಯಾಡ್ ಬೆಂಗಳೂರು ಆಗೋಯ್ತು. ಈಗ ಹೊಸದಾಗಿ ಜನರ ಕಣ್ಣಿಗೆ ಮಣ್ಣೆರ್ಚ ಅಂತಕ್ಕೆ ಈಗ 5 ಹೋಳುಗಳನ್ನು ಮಾಡ್ತೀರಿ. ಕೆಂಪೇಗೌಡರ ಒಂದು ಆಶಾಭಾವನೆ ಏನಿತ್ತು, ಬೆಂಗಳೂರು ಬೆಂಗಳೂರಾಗಿ ಉಳಿಬೇಕು ಅಂತ, ಇವರು ಆ ಬೆಂಗಳೂರನ್ನ ಓಳು ಓಳು ಮಾಡೋ ಮುಖಾಂತರ ಅಭಿವೃದ್ಧಿ ಶೂನ್ಯ ಮಾಡ್ತಾ ಇದ್ದಾರೆ.